ನನ್ನ ಹೆಸರು ಗಂಗಾಧರ್ ಅಂತ. ನಾನು ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಜಂಗಮಕೋಟೆ ಹೋಬಳಿ, ಅಂಕತಟ್ಟಿ ಅನ್ನೋ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ನಾನು 2019ರಿಂದ ವ್ಯವಸಾಯ ಮಾಡ್ತಾ ಇದ್ದೀನಿ. 2019ರಿಂದ ಟೊಮೊಟೊ ಬೆಳೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ. ಜೊತೆಗೀಗ ದಾಳಿಂಬೆ ಮಾಡ್ತಾ ಇದ್ದೀನಿ. ದಾಳಿಂಬೆ ಜೊತೆಲಿ ಹೂವನ್ನು ಮಾಡ್ತಾ ಇದ್ದೀನಿ. ಇಷ್ಟು ಬೆಳೆಗಳು ನಾನು ಮಾಡ್ತಾ ಇದ್ದೀನಿ. ಕಳೆದ 2 ತಿಂಗಳಿಂದ ನಾನು ಈ ತೋಟಕ್ಕೆ ಯಾರೋ ಡೆಮೋ ಮಾಡ್ತಾ ಇದ್ದೀನಿ. ಯಾರ ಕಂಪ್ನಿಯವ್ರು ನನಗೆ ಡೆಮೋ ಥರ ಈ ಪ್ಲಾಟನ್ನು ತಗೊಂಡು ಮಾಡ್ತಾ ಇದ್ದಾರೆ. ಅದರಲ್ಲಿ YaraRega 17-0-17 ಒಂದು ಮತ್ತು YaraRega 12-0-23 ಒಂದು, ಎರಡನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. YaraRega ಅನ್ನೋದು ನಾನು ಏನು ಹೇಳಿದ್ದೀನಿ, 17-0-17 ಅಥವಾ 12-0-23 ಎರಡೂ ಏನಿದೆಯೋ ಅದರಲ್ಲಿ 8 ನ್ಯೂಟ್ರಿಯೆಂಟ್ಸನ್ನು ಹೊಂದಿದೆ. ಅದು ಆ 8 ನ್ಯೂಟ್ರಿಯೆಂಟ್ಸ್ ಪ್ರತಿ ಕಾಳಲ್ಲಿ 8 ನ್ಯೂಟ್ರಿಯೆಂಟ್ಸ್ ಹೊಂದಿದೆ. ಅದನ್ನು ನಾವು ನೀರಲ್ಲಿ ಹಾಕಿದರೆ ಆರಾಮಾಗಿ ಕರಗ್ಬಿಡುತ್ತೆ. ಡ್ರಿಪ್ಪಲ್ಲಿ ಕೊಡೋಕೆ ಮುಖಾಂತರ ಅದನ್ನು ನಾವು ಉಪಯೋಗಿಸ್ಬೋದು. ಅದು ತುಂಬ ವಾಟರ್ ಸಾಲ್ಯುಬಲ್. ಅಂದರೆ ನಾನು ಹೇಳೋದು ಯಾವುದೇ ಬೇಸಾಯ ಕಂಪೇರ್ ಮಾಡಿದ್ರು ಅದರಲ್ಲಿ ತುಂಬ ಸಾಲ್ಯುಬಲ್ ಕೆಪಾಸಿಟಿ ಇದೆ. ಅಂದರೆ ನೀರಲ್ಲಿ ಹಾಕಿದ ತಕ್ಷಣ ಯಾವುದೇ ಒಂದು ಕಾಳು ಉಳಿಯಲ್ಲ, ಅಷ್ಟು ನೀಟಾಗಿ ಸಾಲ್ಯುಬಲ್ ಆಗುತ್ತೆ. ಅದಾದ ತಕ್ಷಣ ಡ್ರಿಪ್ಪಲ್ಲಿ ಕೊಡ್ಬೋದು ನಾವು. ನಾನು 1 ಎಕರೆ ಇದನ್ನು 1 ಎಕರೆ ಟೊಮೊಟೊ ಮಾಡಿದ್ದೀನಿ. ಇದರಲ್ಲಿ ನನಗೆ ಹತ್ತತ್ರ 4000 ಪ್ಲ್ಯಾಂಟ್ ನಾಟಿ ಮಾಡಿದ್ದೀನಿ ನಾನು. ಇದಕ್ಕೆ ನಾನು ನಾಟಿ ಮಾಡಿದ 15 ದಿವಸ ಆದ ಮೇಲೆ YaraRega 17-0-17ನ 4 kg ಹಂಗೆ 4 ದಿವಸಕ್ಕೊಂದ್ಸರಿ 15ರಿಂದ 40 ದಿವಸ ತನಕ ಉಪಯೋಗಿಸ್ಕೊಂಡ್ಬಂದಿದ್ದೀನಿ. 15 40 ದಿನಕ್ಕೆ ಉಪಯೋಗಿಸ್ಕೊಂಡ್ಬಂದು ಅದಾದಮೇಲೆ 40 ದಿವಸ ಆದಮೇಲೆ ನಾನು 12-0-23 ನೆಕ್ಸ್ಟ್ ಗ್ರೇಡ್ ಏನಿದೆಯೋ ಅದನ್ನು 12-0-23ನ ಈಗ ಕಂಟಿನ್ಯೂಸ್ ಉಪಯೋಗಿಸ್ಕೊಂಡು ಬರ್ತಾ ಇದ್ದೀನಿ. ಅದನ್ನು ಸೇಮ್ ಅದು 4 ದಿವಸಕ್ಕೆ ಒಂದ್ಸರಿ 4 kg ಹಂಗೆ ಉಪಯೋಗಿಸ್ಕೊಂಡು ಬರ್ತಾ ಇದ್ದೀನಿ ನಾನು. ಯಾರ್ಯಾಗ ಉಪಯೋಗಿಸಿದ್ದಾದಮೇಲೆ ಈ ಬರೋಂಥ ಬ್ರಾಂಚಸ್ ಅಂದರೆ ಗಾತ್ರ ತುಂಬ ಚೆನ್ನಾಗಿದೆ. ಜೊತೆಗೆ ನಂಬರ್ ಆಫ್ ಬ್ರಾಂಚಸ್ ಅಂತ ಏನು ಹೇಳ್ತೀವಿ ನಾವು, ನಂಬರ್ ಆಫ್ ಬ್ರಾಂಚಸ್ಸು ತುಂಬ ಬಂದಿದೆ. ಅದಾದಮೇಲೆ ಗಿಡದ ಹೈಟು ಸರಿ ಸುಮಾರು ಈಗಲೇ 65ರಿಂದ 70 ದಿವಸ ಇದೆ. ಈಗ ನನ್ನ ಹತ್ತತ್ರ 4 ಅಡಿ ಇದೆ ಗಿಡ, ಮತ್ತೆ ಕಂಟಿನ್ಯೂಸ್ ಇದೆ, ಗ್ರೋತ್ ಆಗಿ ಕಂಟಿನ್ಯೂಸ್ ಇದೆ. ಅದಾದಮೇಲೆ ಲೀವ್ಸು, ಎಲೆ ಅಂತ ಏನಂತೀವಿ, ಆ ಎಲೆ ಕೂಡ ತುಂಬ ಚೆನ್ನಾಗಿದೆ, ತುಂಬ ಉದ್ದವಾಗಿ ಬಂದಿದೆ, ಪ್ಲಸ್ ತುಂಬ ಚೆನ್ನಾಗಿ ಬಂದಿದೆ. ಪ್ಲಸ್ ಅದಾದಮೇಲೆ ನಾವೀಗ ಹೂವು ಫ್ಲವರಿಂಗ್ ಅಥವಾ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ, ಫ್ರೂಟ್ ಸೆಟ್ಟಿಂಗ್ ಬಾಟಮಿಂದನೂ ಮೇಲೆ ತನಕ ಇದುವರೆಗೂ ಏನು ಫ್ಲವರ್ ಬಂದಿದೆಯೋ ಯಾವುದೋ ಒಂದೇ ಒಂದು ಫ್ಲವರ್ 90% ಯಾವುದು ಡ್ರಾಪ್ ಆಗಿಲ್ಲ. 10% ಡ್ರಾಪ್ ಆಗಿರ್ಬೋದು, ಅದು ಬಿಟ್ಟು 90% ಡ್ರಾಪ್ ಆಗಿಲ್ಲ. ಆಮೇಲೆ ಫ್ರೂಟ್ ಸೆಟ್ಟಿಂಗ್ ಹೋದರೆ ಯೂನಿಫಾರ್ಮಿಟಿ, ಎಲ್ಲ ಫ್ರೂಟು ಒಂದೇ ಯೂನಿಫಾರ್ಮಿಟಿ ಇದೆ, ತುಂಬ ಚೆನ್ನಾಗಿದೆ. ನನಗಂತೂ YaraRega ಈ ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಸರ್. ನನ್ನ ಮುಖಾಂತರ ಎಲ್ಲ ರೈತ ಬಾಂಧವರಿಗೂ ತಿಳಿಸಪಡಿಸೋದು ಏನು ಅಂದರೆ, ನಾವು ಈ ಯಾರ ವಿಚಾರವಾಗಿ ನಾನು ಇದುವರೆಗೂ ಈ ಪ್ಲಾಂಟ್ 1 ಎಕರೆ ಏನು ಪ್ಲಾಟ್ ಮಾಡಿದ್ದೀನಿ, ನಾನು 1 ಎಕರೆ ಏನು ಬೆಳೆದಿದ್ದೀನಿ, ಈಗ 60 ದಿವಸ ಏನು ಪೀರಿಯಡ್ ಆಗಿದೆ, ಆ ಪೀರಿಯಡ್ಗೆ ಟೋಟಲಿ ಇದುವರೆಗೂ ನಾನು 2 ಬ್ಯಾಗ್ ಉಪಯೋಗಿಸಿದ್ದೀನಿ. 2 ಬ್ಯಾಗ್ ವಾಟರ್ ಸಾಲ್ಯುಬಲ್ ಅಂದರೆ ಮೆನ್ಯೂಸಿ ಏನು ಫರ್ಟಿಲೈಸರ್ಸ್ ಏನಂತೀವಿ ಅದನ್ನು 2 ಬ್ಯಾಗ್ ಉಪಯೋಗಿಸಿದ್ದೀನಿ. ಅದೇ ನಾವು ಬೇರೆ ಕಂಪ್ನಿದಾಗಿದ್ದಿದ್ರೆ 4ರಿಂದ 5 ಬ್ಯಾಗ್ ನಾನೇ ಉಪಯೋಗಿಸ್ತಾ ಇದ್ದೆ. ಜೊತೆಗೆ ನಾನು ಇಷ್ಟೊಂದು ಗುಣಮಟ್ಟದ ಬೆಳೆನ ನೋಡಿಲ್ಲ.
ಅಷ್ಟು ಗುಣಮಟ್ಟದ ಬೆಳೆ ಬಂದಿದೆ. ಆಮೇಲೆ ಈ ಮೆನ್ಯೂರ್ಸ್ ಅಷ್ಟು ಗುಣಮಟ್ಟ ಇದೆ ಅಂತ ನನಗೆ ಗೊತ್ತಾಗ್ಬಿಟ್ಟಿದೆ, ಬೆಳೆ ಬಿಟ್ಟ ತಕ್ಷಣ ಗೊತ್ತಾಗ್ಬಿಟ್ಟಿದೆ ಖಂಡಿತ. ಆಮೇಲೆ ನಾನು 6 ಮೂಟೆ 7 ಮೂಟೆ ಮೆನ್ಯೂರ್ಸ್ ಕೊಟ್ಟಾಗ ಭೂಮಿಗೂ ಹೊಡೆತ ಆಗ್ತಿತ್ತು. ಇವತ್ತು ಭೂಮಿಗೆ ಬರೀ ನಾನು 2 ಮೂಟೆ ಕೊಟ್ಟರಿಂದ ಭೂಮಿಗೂ ಹೊಡೆತ ಕಡಿಮೆ ಆಗುತ್ತೆ. ಆ ಒಂದು ನನಗೆ ತುಂಬಾ ಸ್ಯಾಟಿಸ್ಫೈಡ್ ಇದೆ, ಭೂಮಿಗೆ ಹೊಡೆತ ಕಡಿಮೆ ಆಯ್ತು, ತುಂಬಾ ಸ್ಯಾಟಿಸ್ಫೈಡ್ ಇದೆ. ಭೂಮಿ ಇನ್ನೂ ಸ್ವಲ್ಪ ದಿವಸ ಉಳ್ಕೊಳ್ಳುತ್ತಪ್ಪ, ಏನೋ ಒಂದು ಆಗುತ್ತಪ್ಪ ಅಂತ. ಅದಕ್ಕೆ ನೀವು ರೈತರು ಬಾಂಧವರು ಬರೀ ರೇಟ್ ಒಂದೇ ಕಂಪೇರ್ ಮಾಡಬೇಡಿ, ಈಗ ಕ್ವಾಂಟಿಟಿ ಕಂಪೇರ್ ಮಾಡಿ. ಕ್ವಾಂಟಿಟಿ 5-6 ಬ್ಯಾಗ್ ಬೇರೆ ಏನಿತ್ತು, ಇದು ಬರೀ 2 ಬ್ಯಾಗ್ ಬಿಟ್ಟಿದ್ದೀನಿ. ಕ್ರಾಪು ಹೇಳ್ಬೇಕಂದ್ರೆ ಬೇರೆ ಯಾವುದು ಕ್ವಾಲಿಟಿ ಬರ್ತಿತ್ತು ಅದಕ್ಕಿಂತ ತುಂಬಾ ಚೆನ್ನಾಗಿ ಕ್ವಾಲಿಟಿ ಬಂದಿದೆ. ನೀವು ಒಂದ್ಸರಿ ಖಂಡಿತ ಮಾಡ್ಬೋದು, ಖಂಡಿತ ಒಂದ್ಸರಿ ಪ್ರಯೋಗ ಮಾಡಿ ನೋಡಿ, ಖಂಡಿತ ನಿಮಗೆ ಅನುಭವ ಆಗುತ್ತೆ. ಎಲ್ಲ ರೈತರು ದಯವಿಟ್ಟು ಉಪಯೋಗಿಸಿ ಅಂತ ನಮ್ಮಲ್ಲಿ ಎಲ್ಲರೂ ಹೇಳ್ತೀನಿ ನಾನು. ನಮ್ಮ ಯಾರ ನಮ್ಮ ಮೊದಲ ಆಯ್ಕೆ.